ನೋಡಿ, ಇಲ್ಲಿ ಬಂದು ಮಲ್ಕೊಂಡ್ಬಿಟ್ಟಿದ್ದಾನೆ ಗುಂಡಣ್ಣ, ಫಿಶ್ ಬಿಸ್ಕೆಟ್ ಕೊಡಲಿ ಅಂತೇಳಿ. ಎಷ್ಟೊತ್ತಿಗೆ ನಾನು ಡೋರ್ ಓಪನ್ ಮಾಡ್ತೀನಿ ಅಂತ ಕಾಯ್ತಾ ಇದ್ದಾನೆ. ನಂಗೆ ಒಳಗಡೆ ಹೋಗಲು ದಾರಿ ಬಿಡು. ಹೋಯ್, ಬಾಗಿಲಲ್ಲಿ ಕೂತಿಕ್ಕಿದೆ.
Second. Second. Second.
ಅದು ಕೊಡು ಹೇಳಿ ಹಂಗೆ ಮಾಡೋದು ನಿಂಗೆ ಅದು.
Second. Good boy, Gundanna, Gundanna.
ನೋಡು, ಕೊಡು ಹೇಳಿ ಅಷ್ಟೆಲ್ಲ ಪ್ರೀತಿ ಮಾಡ್ತಾ ಇರೋದು. ಬಾಗಿಲು ತೆಗೆ ನೋಡ್ತಿದ್ದ. ಬೆಕ್ಕನ ಒಳಗೆ ಟಿಕ್ಕಿ ಬಂದ್ಯಾ ರೂಮಲ್ಲಿ?
ಹೌದು.
ಈ ಶೇಖನ್ ಮಾಡು. ಅದು ನಿಂತ್ಕೊಂಡು ಶೇಖನ್ ಕೊಡೋದೆಲ್ಲ ಕೊಡ್ತು ಬೆಕ್ಕೊಳಗಡೆ.
ಪಾಪ.
ಅದು ಈ ಬಿಸ್ಕೆಟ್ 2 ದಿವಸ ಹಾಕ್ತದ್ನ.
ಹಾಂ.
ಬೈ, ಇಲ್ಲಿ ಈ ಕಡೆ ಮೇಲೆ ಕೊಡ್ತೀನಿ.
ಒಳ್ಳೆ ಬಾಯಿ ಇದ್ದಂಗೆ ಇತ್ತು.
ಎರಡು ಹೆಂಗೆ ನಿಂತಿತ್ತು ಮೇಲೆ. ತ ತ ಬೇಕಾ ತ. ಎಷ್ಟು ಚಂದ ಮಾಡಿತ್ತು ಅವಾಗ. ಇಲ್ಲ ನೋಡು ಮೇಲೆ ಬೇಕಾದ ಮೇಲೆ ಇಲ್ಲ.
ಅದು ಮೋಸ್ಟ್ಲಿ ಸಿಟ್ಟು ಅನ್ಕೋತಿದ್ದಾನ.
ಹಂಗೆ ನೀವೊಂದು ಸರ್ಕಸ್ ತೋರಿಸಿದ್ರೆ ಮಾತ್ರ ನಿಮಗೆ ಕೊಡುದು ನಾನು.
ಬಗ್ಗಿ ತಗ್ ಬಂದಿರ್ತೀನಿ ನಾಳೆ ಇಲ್ಲಿ ಹಾಕ್ತೀನಿ.
ಅದು ಬಂದೆಲ್ಲ ತಿಂತಿಲ್ಲ ಅದು.
ಹಾಂ.
ಅದು ಬಿಸ್ಕಿಟ್ ಎಲ್ಲ ಅದು ಮತ್ತೆ ಫ್ರೆಂಡ್ಸ್ ಅವೆಲ್ಲ ಅವೆಲ್ಲ ತಿಂತ.
ಓದ್ ಕೂತ್ಕೊಳ್ಳ ಅನ್ಕೊಂಡ್ತೆ ಹಂಗೆ ಮಾಡಿದ್ರೆ.
ತಗ ಎರಡು ಮೇಲೆ ಇಡು, ಮೇಲೆ ಇಟ್ಟರೆ ಕೊಡ್ತೀನಿ ನಿಮಗೆ.
ಅದು ಯಾರು ಯಾರು
ಇದು ನಮ್ಮನೆ, ನಮ್ಮ ರೋಡಲ್ಲೇ ಇರ್ತದೆ.
ನಮ್ಮ ಇದೆ
ಸಿಟ್ಟು ಅನ್ಕೊಂಡಿದ್ದೆ ಅಮ್ಮ, ಅದು ಕೂತ್ಕೊಳ್ಳಿ.
ಮೇಲೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ಇವಾಗ ನಾನು ಬೆಳಿಗ್ಗೆ ವೆಯ್ಟ್ ಲಾಸಿಗೆ ಒಂದು ಹೆಲ್ದಿ ಡ್ರಿಂಕ್ಸ್ನ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಇದನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ನಾವು ನಮ್ಮ ವೆಯ್ಟ್ ಲಾಸ್ ಮಾಡ್ಕೋಬೋದು. ಡಯಟ್ ಇಲ್ಲದೇ, ಎಕ್ಸಸೈಜ್ ಇಲ್ಲದೇ ವೆಯ್ಟ್ ಲಾಸ್ ಮಾಡ್ಕೋಬೋದು.
ಇದನ್ನ ಹೇಗೆ ಮಾಡೋದು ಅನ್ನೋದನ್ನು ನಾನು ಗಾಯತ್ರಿ ಟಿಪ್ಸ್ ಆ್ಯಂಡ್ ಕ್ರಿಯೇಷನ್ಸ್ ಚಾನಲಲ್ಲಿ ಶೇರ್ ಮಾಡಿದ್ದೀನಿ. ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಿಮಗೂ ಬೇಕಂದರೆ ಚೆಕ್ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತು ನಾನೊಂದು ಬೀಟ್ರೂಟ್ ಗೊಜ್ಜು ಮಾಡ್ತಾ ಇದ್ದೀನಿ. ಬೀಟ್ರೂಟ್ ಗೊಜ್ಜು ಮಾಡೋದಕ್ಕೆ ಮೊದಲು ಬೀಟ್ರೂಟನ್ನು ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೀನಿ. ಇದನ್ನ ಸಿಪ್ಪೆ ಎಲ್ಲ ತೆಗೆಯೋದೇನು ಬೇಡ, ಗ್ಯಾಸ್ ಮೇಲೆ ಇದನ್ನ ಸುಟ್ಕೊಳ್ತೀನಿ. ನಿಮ್ಮ ಮನೆಗಳಲ್ಲಿ ಏನಾದರೂ ಒಲೆ ಇದೆ ಅಂದರೆ ಒಲೆಯಲ್ಲೇ ಸುಟ್ಕೊಳ್ಳಿ, ಕಟ್ಟಿಗೆ ಒಲೆ ಇದ್ದರೆ. ಬದನೆಕಾಯಿ ಎಲ್ಲ ಸುಟ್ಕೋತೀವಲ್ಲ ನಾವು ಎಣ್ಗಾಯಿ ಬಜ್ಜಿ ಎಲ್ಲ ಮಾಡೋದಕ್ಕೆ, ಅದೇ ಥರ ಬದನೆಕಾಯಿ ಸುಟ್ಕೊಂಡ ರೀತಿಲೇ ಬೀಟ್ರೂಟನ್ನು ಕೂಡ ಸುಟ್ಕೋಬೇಕು. ಆ ಸುಟ್ಕೊಂಡಾದ್ಮೇಲೆ ಸಿಪ್ಪೆ ಎಲ್ಲ ಆರಾಮಾಗಿ ತೆಕ್ಕೋಬಹುದು, ಚೆನ್ನಾಗಿ ಬೇಯುತ್ತೆ. ಇವಾಗ ಇದು ಸುಡೋವರೆಗೆ ನಾನು ಕಾಯನ್ನು ಒಡ್ಕೊಂಬಿಟ್ಟು ಹೆರ್ಕೊಂಡ್ಬಿಡ್ತೀನಿ. ಈ ಬೀಟ್ರೂಟ್ ಗೊಜ್ಜಿದೆಯಲ್ಲ, ಇದು ಮಾಡೋದು ತುಂಬ ಸುಲಭ, ಹಾಗೆ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಸೈಡ್ ಬೆಂತು, ಇದು ಅಂದರೆ ಸುಟ್ಟಿತ್ತು ನೋಡಿ. ಸುಟ್ಟದ ಮೇಲೆ ಇಲ್ಲೆಲ್ಲ ಕಪ್ ಕಪ್ ಕಪ್ಪಾಗಿ ಸಿಪ್ಪೆ ಎಲ್ಲ ಮೇಲ್ಗಡೆ ಓಪನ್ ಆಗುತ್ತೆ ಚಿಕ್ಕ ಚಿಕ್ಕದಾಗಿ. ಈಗ ನಾನು ಕಾಯಿ ಒಡ್ಕೊಳ್ತೀನಿ. ನಾನು ಕಾಯಿ ಒಡ್ಕೊಳ್ಳೋಕ್ಕಿಂತ ಮುಂಚೆ ಇದನ್ನ ನೀರಲ್ಲಿ ತೊಳ್ಕೊಂಡ್ಬಿಡ್ತೀನಿ, ಆವಾಗ ಕರೆಕ್ಟಾಗಿ ಮಧ್ಯದಲ್ಲಿ ಅದು ಒಡೆಯುತ್ತೆ. ಹಾಗೆ ಕಾಯಿ ಒಡೆಯುವಾಗ ಒಂದು ಪಾತ್ರೆ ಕೂಡ ಇಟ್ಕೊಂಡ್ಬಿಡ್ತೀನಿ, ಸಿಂಕಲ್ಲಿ ಒಡೆಯಲ್ಲ ನಾನು, ಯಾಕೆಂದರೆ ಕಾಯಿ ನೀರು ತುಂಬ ಒಳ್ಳೆಯದು, ಮಕ್ಕಳು ಕೂಡ ಕುಡಿತಾರೆ ಅದಕ್ಕೆ. ಹಾಗೆ ಇಲ್ಲೂ ಕೂಡ ಸುಟ್ಕೊಂಡಿದ್ದಾಯಿತು. ನೋಡಿ, ನಾನು ನಿಮ್ಗೆ ಹೇಳಿದ್ನಲ್ವಾ, ಸರಿಯಾಗಿ ಮಧ್ಯದಲ್ಲಿ ಕಾಯಿ ಒಡೆಯತ್ತೆ ಅಂತೇಳಿ. ನೋಡಿ, ಕರೆಕ್ಟಾಗಿ ಒಡೀತು. ಇಲ್ಲಾಂದರೆ ಕೆಲವೊಮ್ಮೆ ದೊಡ್ಡ ಸಣ್ಣ ಎಲ್ಲ ಆಗುತ್ತೆ, ಒಂದು ಸೈಡು ಚಿಕ್ಕದಾಗಿ ಕಟ್ಟಾಗ್ಬಿಡತ್ತೆ ಕಾಯಿ, ಇನ್ನೊಂದು ಸೈಡು ದೊಡ್ಡದಾಗಿರುತ್ತೆ, ಹಾಗೆಲ್ಲ ಆಗುತ್ತೆ. ನೀರು ಹಾಕೊಂಡ್ಬಿಟ್ಟು ನಾವು ಒಡೆದ್ರೆ ಸರಿ ಮಧ್ಯದಲ್ಲಿ ಕಟ್ಟಾಗತ್ತೆ ಅದು.
ಈಗ ಕಾಯಿ ಹೆರ್ಕೊಂಡ್ಬಿಡ್ತೀನಿ. ಮೇಲ್ಗಡೆ ನಿಂತೇ ಕಾಯಿ ಹೆರ್ಕೊಳ್ಳೋ ಥರದ್ದು ಕೂಡ ಕೆರ್ಮಣೆ ತಂದ್ಕೊಂಡಿದ್ದೀನಿ. ಆದರೆ ನನಗೆ ಆ ಹೆರ್ಮಣೆಯಲ್ಲಿ ಕಾಯಿಯನ್ನು ಹೆರ್ಕೊಳ್ಳೋಕೆ ಇಷ್ಟ ಆಗಲ್ಲ. ನನಗೆ ಆರಾಮಾಗಿ ಕೆಳಗಡೆ ಕೂತ್ಕೊಂಡು ಹೆರ್ಕೊಳ್ಳೋದೇ ತುಂಬ ಇಷ್ಟ. ಯಾಕೆಂದರೆ ಮುಂಚೆಯಿಂದ ನಂಗೆ ಅದೇ ರೂಢಿ ಆಗಿದೆ ಅಲ್ವಾ, ಅದಕ್ಕೆ ನಂಗೆ ಅದೇ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಬೀಟ್ರೂಟನ್ನು ಸುಟ್ಕೊಂಡಿದ್ದಾಗಿದೆ. ಕೆಳಗಡೆ ಎಲ್ಲ ಕೆಲವೊಂದಿಷ್ಟು ಬೀಟ್ರೂಟ್ ಸಿಪ್ಪೆ ಬಿದ್ದಿದೆ. ಈಗ ಇದನ್ನ ತೆಕ್ಕೊಂಡ್ಬಿಡ್ತೀನಿ. ನೋಡಿ, ಎಲ್ಲ ಸೈಡು ಬೆಂದಿದೆ, ಇದು ಚೆನ್ನಾಗಿ ಸುಟ್ಟಿದೆ. ಇದು ತಣ್ಣಗಾಗಲಿ, ತಣ್ಣಗಾಗೋವರೆಗೆ ಹಾಗೆ ಎತ್ತಿಟ್ಕೊಳ್ತೀನಿ. ಇವಾಗ ಈ ಬೀಟ್ರೂಟ್ನ ನೀರು ಪಾತ್ರೆಯಲ್ಲಿ ಹಾಕ್ಕೊಂಡ್ಬಿಟ್ಟು ಸಿಪ್ಪೆ ತೆಕ್ಕೊಳ್ತೀನಿ, ಕ್ಲೀನ್ ಮಾಡ್ಕೊಳ್ತೀನಿ ಇದನ್ನು. ಅದಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಇಟ್ಕೊಂಡಿದ್ದೀನಿ. ಬರೀ ಈ ರೀತಿ ಮಾಡ್ಕೊಂಡು ಆರಾಮ್ ಸಿಪ್ಪೆ ತೆಕ್ಕೋಬೋದು. ನೋಡಿ, ಇದರಲ್ಲೇ ಹೀಗೆ ಹೀಗೆ ಮಾಡ್ತಾ ಹೋದರೆ ಸಿಪ್ಪೆ ಎಲ್ಲ ಬೀಳ್ತಾ ಹೋಗುತ್ತೆ ನೀರಲ್ಲಿ. ಪೇಪರ್ ಮೇಲೆ ಇಟ್ಕೊಂಡು ತೆಕ್ಕೋಬೋದು, ಆಮೇಲೆ ತೊಳ್ಕೊಬೋದು. ನಾನು ನೀರಲ್ಲೇ ಇಟ್ಕೊಂಡಿದ್ದೀನಿ. ನೀವೇನಾದರೂ ಮಾಡ್ತೀರಾ ಅಂದರೆ ಪೇಪರ್ ಮೇಲೂ ಮಾಡ್ಕೋಬೋದು. ನೋಡಿ, ಆರಾಮಾಗಿ ಇಷ್ಟೇ ಇದರಲ್ಲೇ ತೆಕ್ಕೋಬೋದು, ಕೈಯಲ್ಲೂ ತೆಕ್ಕೋಬೋದು. ನೋಡಿ, ಇವಾಗ ನೀರಲ್ಲೇ ಸಿಪ್ಪೆ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನ ಕಟ್ ಮಾಡ್ಕೊಳ್ತೀನಿ. ಬೀಟ್ರೂಟ್ ಸುಟ್ಕೊಂಡಾದ್ಮೇಲೆ ಹಸಿಮೆಣಸಿನ್ಕಾಯಿ ಕೂಡ ಸುಟ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಈ ರೀತಿ ಸುಟ್ಬಿಟ್ಟು ಹಸಿಮೆಣಸಿನ್ಕಾಯಿ ಹಾಕಿದರೆ ಒಳ್ಳೆ ಟೇಸ್ಟ್ ಕೊಡುತ್ತೆ ಮಾತ್ರ, ಪರಿಮಳ ಕೂಡ ತುಂಬ ಚೆನ್ನಾಗಿರುತ್ತೆ, ಹಾಗೆ ಹೀಟ್ ಕೂಡ ಆಗೋದಿಲ್ಲ ಅಂತ ಹೇಳ್ತಾರೆ. ಇವಾಗ ಸುಟ್ಕೊಂಡಂಥ ಬೀಟ್ರೂಟ್ನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ, ತೆಂಗಿನಕಾಯಿ ತುರ್ಕೊಂಡಿದ್ದೀನಿ. ಇದು ಸಾಂಬಾರಿಗೆ ಮತ್ತು ಹಸಿಗೆ ಈ ಚಟ್ನಿಗೆ ಅಂತ ಮಾಡ್ಕೊಂಡಿದ್ದು. ಇದಕ್ಕೆ ಗೊಜ್ಜು ಅಂತ ಕೂಡ ಹೇಳ್ತಾರೆ, ಚಟ್ನಿ ಅಂತ ಕೂಡ ಹೇಳ್ತಾರೆ. ಇವಾಗ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಒಂದು ಮಿಕ್ಸಿ ಜಾರ್ ಕೂಡ ತೊಗೊಂಡಿದ್ದೀನಿ. ಹೀಗೆ ಜಾಸ್ತಿ ಜನ ಮನೇಲಿದ್ದಾರೆ ಅಂದಾಗ ಇಷ್ಟು ಬೇಕಾಗತ್ತೆ. ನಮ್ಮ ಮನೆಗೆ ಇಷ್ಟೊಂದೇನು ಬೇಡ, ಯಾಕೆಂದರೆ ಸ್ವಲ್ಪ ಸ್ವಲ್ಪನೇ ತಿನ್ನೋದಲ್ವ, ಅದಕ್ಕೋಸ್ಕರ ಸ್ವಲ್ಪ ಅನ್ನಕ್ಕೆ ಹಾಕ್ಕೊಂಡ್ಬಿಟ್ರೆ ಸಾಕು. ಒಂದು ಚಮಚದಷ್ಟು ಸುಮಾರೇ ಇದು ಆಗತ್ತೆ. ಯಾಕೆ ಅಂದರೆ ಅನ್ನಕ್ಕೆಲ್ಲ ಇದನ್ನ ಗಟ್ಟಿಯಾಗಿ ಕಲಿಸ್ಕೋತಾರೆ, ತೆಳುವಾಗಿ ಕಲಿಸ್ಕೊಳ್ಳಲ್ವಲ್ಲ, ಅದಕ್ಕೋಸ್ಕರ. ಅಥವಾ ಕೆಲವರು ನಂಚ್ಕೊಳ್ಳೋಕ್ಕೆ ಸೈಡಿಗೆ ಇಟ್ಕೊಂಡಿರ್ತಾರೆ. ಅರ್ಧ ನಾನು ಹಸಿ ಮಾಡೋದಕ್ಕೆ ಬಳಸ್ತೀನಿ, ಅರ್ಧ ಚಟ್ನಿ ಮಾಡ್ಕೊಂಡು. ನಾನು SSP ಗಟ್ಟಿ ಹಿಂಗೆ ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ಒಂದು ಪೀಸ್ ಅಷ್ಟೇ ಹಾಕ್ಕೊಳ್ತೀನಿ, ಒಂದು ದೊಡ್ಡ ಪೀಸ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ಇದಕ್ಕೆ ಸುಟ್ಟಿಟ್ಕೊಂಡಂಥ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಬೀಟ್ರೂಟ್ ಹಾಕೋಣ, ಸುಟ್ಕೊಂಡಿರೋ ಬೀಟ್ರೂಟ್ನ.
ನಂತರ ಕಾಯಿ ತುರಿ 1 ಕಪ್ಪಷ್ಟು ಹಾಕ್ಕೊಳ್ತೀನಿ ನಾನು. ಹಸಿ ಕಾಯಿ ತುರಿ ತಗೊಂಡಿದ್ದೀನಿ.
ನೀರು ಹಾಕದೇ ಇದನ್ನ ತರಿ ತರಿಯಾಗಿ ರುಬ್ಕೋಬೇಕು.
ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಳ್ತೀನಿ. ಇವಾಗ ಇದನ್ನ ರುಬ್ಕೊಳ್ತೀನಿ. ಇದಕ್ಕೆ ನಾವು ಸ್ವಲ್ಪನೂ ನೀರು ಹಾಕ್ಕೊಳ್ಳೋದು ಬೇಕಾಗಲ್ಲ, ಬೀಟ್ರೂಟ್ ಬಿಟ್ಟಿರೋ ನೀರಷ್ಟೇ ಸಾಕಾಗತ್ತೆ. ಇನ್ನೊಂದು ಸರಿ ಸ್ವಲ್ಪ ರುಬ್ಕೊಂಡ್ಬಿಡ್ತೀನಿ, ತರಿ ತರಿಯಾಗೇ ಇರಲಿ ಇದು. ಎಷ್ಟು ಒಳ್ಳೆ ಕಲರ್ ಬಂದಿದೆ ನೋಡಿ, ತಿನ್ನೋದಕ್ಕೂ ಸಖತ್ತಾಗಿದೆ. ನಾನು ಸ್ವಲ್ಪ ಟೇಸ್ಟ್ ಮಾಡಿ ನೋಡಿದೆ, ಉಪ್ಪೆಲ್ಲ ಸರಿಯಾಗಿದೆಯಾ ಇಲ್ವಾ.
ಈಗ
ಚಾಪರಲ್ಲಿ ಒಂದು ಈರುಳ್ಳಿನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ, ಸಿಪ್ಪೆ ತೆಗೆದು. ಅದಕ್ಕೆ ಈ ಸುಟ್ಟಿಟ್ಕೊಂಡಿದ್ನಲ್ಲ ಆ ಬೀಟ್ರೂಟ್ ಪೀಸ್ಗಳನ್ನ ಹಾಕ್ಕೊಳ್ತೀನಿ. ಸ್ವಲ್ಪ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಬಿಟ್ಟು ಮತ್ತೆ ಚಾಪ್ ಮಾಡ್ಕೊಳ್ತೀನಿ. ಇವಾಗ ನೋಡಿ, ಈರುಳ್ಳಿ ಮತ್ತು ಬೀಟ್ರೂಟ್ ಎರಡು ಚಾಪ್ ಮಾಡ್ಕೊಂಡಿದ್ದೀನಿ. ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಹಾಗೆ ಮಿಕ್ಸಿ ಜಾರಲ್ಲಿ ಸ್ವಲ್ಪ ಕಾಯಿ ತುರಿ ಹಾಕ್ಕೋತೀನಿ, ಜಾಸ್ತಿ ಬೇಡ, 3-4 ಚಮಚ ಹಾಕ್ಕೊಂಡ್ರೆ ಸಾಕು. ಒಂದು ಸಣ್ಣ ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಳ್ತೀನಿ. ಹಾಗೆ ಚಿಕ್ಕ ಹಿಂಗಿನ ಚೂರು ಹಾಕ್ಕೊಂಬಿಟ್ಟು ಈಗ ಇದನ್ನ ರುಬ್ಕೊಳ್ತೀನಿ. ಇವಾಗ ರುಬ್ಕೊಂಡಿರೋದನ್ನು ಇದಕ್ಕೆ ಸೇರಿಸ್ಕೊಳ್ತೀನಿ. ಮೊದಲು ಬೀಟ್ರೂಟ್ ಗೊಜ್ಜು ರುಬ್ಕೊಂಡಿದ್ನಲ್ಲ ಇದರಲ್ಲಿ ಮಿಕ್ಸಿ ಜಾರಲ್ಲಿ, ಅದಕ್ಕೆ ಇದು ಕಲರ್ ಬಂದಿದೆ, ಬೀಟ್ರೂಟ್ ಕಲರ್ ಬಿಟ್ಕೊಂಡಿತ್ತಲ್ಲ. ಇವಾಗ ಮೊಸರು ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. 1 ಚಮಚ ಉಪ್ಪು ಹಾಕ್ಕೊಂಡ್ರೆ ಸಾಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ, ಎರಡು ಕೂಡ ತುಂಬ ಚೆನ್ನಾಗಿ ಕಲರ್ ಬಂದಿದೆ. ಮಕ್ಕಳಿಗಂತೂ ಇದನ್ನೆಲ್ಲ ನೋಡಿದ ತಕ್ಷಣ ತಿನ್ಬೇಕನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತಲ್ವ ಕಲರು. ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೋಡಿ, ಇವಾಗ ಒಗ್ಗರಣೆ ಸೌಟಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎರಡಕ್ಕೂ ಕೂಡ ಒಗ್ಗರಣೆ ಹಾಕ್ಕೊಳ್ಳೋದಕ್ಕೆ ಚಿಕ್ಕ ಹಿಂಗಿನ ಚೂರು ಸೇರಿಸ್ಕೊಂಡಿದ್ದೀನಿ. ಹಾಗೆ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ 1 ಚಮಚದಷ್ಟು. ಸಾಸಿವೆ ಕಾಳನ್ನು ಹಾಕ್ಕೊಳ್ತೀನಿ ಅರ್ಧ ಚಮಚದಷ್ಟು. ಹಾಗೆ ಕರಿಬೇವನ್ನು ಹಾಕ್ಕೊಳ್ತೀನಿ. ಒಣಮೆಣಸಿನ್ಕಾಯಿ ಹಾಕೋಣ ಕೊನೆಯಲ್ಲಿ. ಒಗ್ಗರಣೆ ಚೆನ್ನಾಗಿ ಸಿಡಿತಾ ಇದೆ ಚಟಪಟ. ಇವಾಗ ಎರಡಕ್ಕೂ ಒಂದೊಂದು ಒಗ್ಗರಣೆ ಸೇರಿಸ್ಕೊಂಡ್ಬಿಟ್ರೆ ಆಯಿತು ಎರಡು ಕಡೆ. ನೋಡಿದ್ರಲ್ವಾ, ಒಂದೇ ಬೀಟ್ರೂಟ್ ಸುಟ್ಟುಬಿಟ್ಟು 2 ರೆಸಿಪಿ ಮಾಡಿದ್ದೀನಿ ಇವತ್ತಿನ ಮಧ್ಯಾಹ್ನದ ಊಟಕ್ಕೆ. ಈ ನೀರನ್ನು ಕೂಡ ಎಸಿಬೇಕಂತಿಲ್ಲ, ಇದನ್ನು ಗುಲಾಬಿ ಗಿಡಕ್ಕೆ ಹಾಕ್ಕೊಟ್ರೆ ತುಂಬ ಚೆನ್ನಾಗಿ ಹೂ ಬಿಡತ್ತೆ ಗಿಡದಲ್ಲಿ.
ಮಧ್ಯಾಹ್ನ ಊಟಕ್ಕೆ ನಾನು ಬೀಟ್ರೂಟ್ ಚಟ್ನಿ ಮತ್ತು ಬೀಟ್ರೂಟ್ ಹಸಿ ಮಾಡಿದ್ದೀನಿ. ಅದ್ರ ಜೊತೆಗೆ ನವಲ್ಕೋಸ್, ಈರುಳ್ಳಿ, ಟೊಮೆಟೊ, ಬೀನ್ಸ್ ಎಲ್ಲ ಹಾಕ್ಬಿಟ್ಟು ಒಂದು ಸಾಂಬಾರು ಮಾಡಿದ್ದೀನಿ. ಇವತ್ತು ಊಟಕ್ಕೆ ನನ್ನ ಜೊತೆ ಖುಷಿ ಕೂಡ ಇದ್ದಾಳೆ. ಅವಳಿಗೆ ಸ್ಕೂಲ್ ರಜಾ ಇದೆ. ಆರುಷಿ ಸ್ಕೂಲಿಗೆ ಹೋದ್ಲು, ಖುಷಿಗೆ ಸ್ಕೂಲ್ ಇದೆ, ಎಕ್ಸಾಮ್ ನಡೀತಾ ಇದೆ ಅಲ್ವಾ, ಅದಕ್ಕೋಸ್ಕರ ಸ್ಟಡಿ ಹಾಲಿಡೇ ಕೊಟ್ಟಿದ್ದಾರೆ. ಅದಕ್ಕೆ ಅವಳು ಮನೆಯಲ್ಲೇ ಇದ್ದಾಳೆ. ಖುಷಿ ಊಟಕ್ಕೆ ಬಾ. ಹಾಗೆ ಮಧ್ಯಾಹ್ನ ನಾನು ಗೃಹ ಪ್ರವೇಶಕ್ಕೆ ತಗೊಂಡಂಥ ಸಾರಿಗೆ ಬ್ಲೌಸ್ನ ಹೊಲಿಸೋದಕ್ಕೆ ಅಂತ ಟೇಲರ್ ಹತ್ರ ಹೋಗ್ತಾ ಇದ್ದೀನಿ. ನಾನು ಯಾವ ಟೇಲರ್ ಹತ್ರ ಬ್ಲೌಸ್ ಹೊಲಿಸ್ತೀನಿ ಅಂತ ನಾನು ಲಾಸ್ಟ್ ವಿಡಿಯೋ ಹಾಕಿದಾಗ ಕೇಳ್ತಾ ಇದ್ರಿ ಅಲ್ವಾ, ನಾನು ಬ್ಲೌಸೆಲ್ಲ ಎಲ್ಲಿ ಹೊಲಿಸ್ಕೊಂಡು ಬಂದೆ ಅಂತ ತೋರಿಸಿದ್ನಲ್ವ, ಅದರಲ್ಲಿ ತುಂಬ ಜನ ಕೇಳಿದ್ರಿ ಟೇಲರ್ ಯಾರು ಅಂತ ತೋರಿಸಿ, ಎಲ್ಲಿ ಬರುತ್ತೆ ಅಂತೆಲ್ಲ ಕೇಳಿದ್ರಿ ಟೇಲರ್ ಶಾಪು. ಇವತ್ತು ನಿಮಗೆ ತೋರಿಸ್ತೀನಿ ಯಾವ ಟೇಲರ್ ಹತ್ರ ನಾನು ಬ್ಲೌಸ್ ಹೊಲಿಸ್ತೀನಿ ಅಂತೇಳಿ. ಹಾಗೆಯೇ ನನ್ನ ಸಾರಿ ಹೇಗಿದೆ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಟಿಶ್ಯೂ ಸಿಲ್ಕ್ ತೊಗೊಂಡಿರೋದು, ಟಿಶ್ಯೂ ಸಾರಿ ತೊಗೊಂಡಿದ್ದೀನಿ ನಾನು. ಹಾಗೆ ನನ್ನ ಸಾರಿ ಹೇಗಿದೆ ಅಂತ ಕೂಡ ಬಾರೆ. ಹಾಗೆ ಗೃಹ ಪ್ರವೇಶಕ್ಕೆ ನಾನು ತಗೊಂಡಂಥ ಸಾರಿ ಹೇಗಿದೆ ಅಂತ ಕೂಡ ತೋರಿಸ್ತೀನಿ. ಟಿಶ್ಯೂ ಸಾರಿ ತಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಅದಕ್ಕೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡೋದಕ್ಕೆ ಹೇಳಿದ್ದೀನಿ, ಚೆನ್ನಾಗಿರುತ್ತೆ ಅಂತೇಳಿ. ಕಾಸ್ಟ್ಲಿ ಸ್ಯಾರಿ ಆಗಿರೋದ್ರಿಂದ ಮಷಿನ್ ವರ್ಕ್ ಬೇಡ, ಹ್ಯಾಂಡ್ ಎಂಬ್ರಾಯ್ಡ್ರಿನೇ ಮಾಡಿಸೋಣ ಅಂತೇಳಿ ಅಂದ್ಕೊಂಬಿಟ್ಟು ಮಾಡೋದಕ್ಕೆ ಹೇಳಿದ್ದೀನಿ. ನೋಡೋಣ ಬ್ಲೌಸ್ ಯಾವ ರೀತಿ ಬರುತ್ತೆ ಅಂತೇಳಿ. ರೆಡಿ ಆದಮೇಲೆ ನಿಮಗೂ ಕೂಡ ತೋರಿಸ್ತೀನಿ ಹೇಗಿದೆ ಅಂತೇಳಿ, ಆಯಿತಾ?
ಅಮ್ಮ, ಇವತ್ತು ಬೀಟ್ರೂಟ್ ಹಸಿ ಮತ್ತು ಗೊಜ್ಜು ಎರಡು ಬೀಟ್ರೂಟಿಗೆ ಮಾಡಿದ್ಯಾ? ಚಲೋ ಆಯಿತು ರಾಶಿ, ಎಲ್ಲ ಪಿಂಕ್ ಪಿಂಕ್.
ನೋಡಿ, ಅನ್ನ ಜೊತೆಗೆ ಮಿಕ್ಸ್ ಮಾಡಿಕೊಂಡಾಗ ಎರಡು ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಹೇಳಿ ಕಲರ್ಫುಲ್ ಆಗಿದೆ. ನಾನಿವಾಗ ಮಂಜುನಾಥ ಟೇಲರ್ ಹತ್ರ ಬಂದಿದ್ದೀನಿ. ಇದು ಮಹಾಲಕ್ಷ್ಮಿ ಲೇಔಟ್ ಬಸ್ ಸ್ಟಾಪ್ ಹತ್ರ ಮಹಾಲಕ್ಷ್ಮಿ ಟೆಂಟ್ ರೋಡಲ್ಲಿ ಇರುವಂಥ ಶಾಪ್ ಇದು, ಟೇಲರ್ ಶಾಪ್ ಇದು. ನಾನು ಮದುವೆ ಆಗಿ ಬೆಂಗಳೂರಿಗೆ ಬಂದಾಗಿಂದನೂ ಇವ್ರ ಹತ್ರನೇ ಬ್ಲೌಸ್ನ ಸ್ಟಿಚ್ ಮಾಡಿಸ್ತಾ ಇರೋದು. ನನಗೆ ಬೇರೆ ಎಲ್ಲೂ ಅಷ್ಟು ಸೆಟ್ ಆಗಿಲ್ಲ, 2-3 ಕಡೆ ಕೊಟ್ಟೆ, ನನಗೆ ಬ್ಲೌಸ್ ಸರಿಯಾಗಿಲ್ಲ. ಅದಕ್ಕೋಸ್ಕರ ಯಾವಾಗಲೂ ಇಲ್ಲೇ ತೊಗೊಂಡು ಬಂದು ಕೊಡೋದು. ಇಲ್ಲಿ ಅವರು ಸಾರಿಗೆ ಬ್ಲೌಸ್ ಪೀಸ್ ಕಟ್ ಮಾಡ್ತಾ ಇದ್ದಾರೆ. ಇದೇ ಸಾರಿ ನಂದು. ಇಲ್ಲಿ ಇನ್ನೂ ಒಂದು 2-3 ಜನ ಹೊಲಿಗೆ ಮಾಡೋರು ಇರ್ತಾಯಿದ್ರು. ಇವತ್ತು ಕರೆಂಟ್ ಇರಲಿಲ್ಲಂತೆ, ಅದಕ್ಕೆ ಅವರೆಲ್ಲ ಮನೆಗೆ ಹೋಗಿದ್ದಾರೆ ಅಂತ ಅಂದರು. ಬ್ಲೌಸ್ ರೆಡಿ ಆದಮೇಲೆ ತೋರಿಸ್ತೀನಿ ಯಾವ ರೀತಿ ವರ್ಕ್ ಬಂದಿದೆ ಅಂತೇಳಿ. ಲಾಸ್ಟ್ ಟೈಮ್ ನಾನು ಎಂಬ್ರಾಯ್ಡ್ರಿ ಮಾಡಿಸಿದ ಬ್ಲೌಸು ಸ್ಟಿಚ್ ಆಗಿರೋದು ತೋರಿಸಿದಾಗ ತುಂಬ ಜನ ಕೇಳಿದ್ರಿ, ಚೆನ್ನಾಗಿದೆ, ಎಲ್ಲಿ ಸ್ಟಿಚ್ ಮಾಡಿಸ್ತೀರಾ, ಟೇಲರ್ ಶಾಪ್ ತೋರಿಸಿ ಅಂತೇಳಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.